Hi Chinu, good morning.
Good morning.
ಏನು ಬೆಳಗ್ಗೆನೆ ಅಂಗಡಿ?
Teacher.
ಯಾವಾಗಲೂ ರಜಾ, ಇವತ್ತು ಸಂಡೇ ಅಲ್ವಾ? ಯಾವಾಗಾದರೂ ಸಂಡೇ ಅಥವಾ ರಜಾ ಸಿಕ್ಬಿಟ್ರೆ ಸಾಕು ಸ್ಕೂಲಲ್ಲಿ ಅವ್ರ ಟೀಚರ್ ಸ್ಕೂಲಲ್ಲಿ ಏನು ಮಾಡ್ತಿದ್ರು ಅದನ್ನೆಲ್ಲ ಕಾಪಿ ಕ್ಯಾಟ್ ಮಾಡೋದು ಮನೆಗೆ ಬಂದು. ಸೊ ಹೋಮ್ವರ್ಕ್ ಬುಕ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಕರೆಕ್ಷನ್ ಮಾಡ್ತಿರ್ತಾರಲ್ವಾ, ಸೊ ಅದೇ ಥರ ಇವಳು ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್.
Star. 10 out of 10.
ಮತ್ತು ನೀನೇ ಎತ್ತಿಡಬೇಕು, ಅಂಗಡಿ ಇಟ್ಟರೆ ಆಮೇಲೆ ಒದೆ ಕೊಡ್ತೀನಿ ನಿನಗೆ.
Okay. ಅಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.
So ಹಾಗೆಯೇ ಇವತ್ತು ಸಂಡೇ ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳಿಬಿಟ್ಟು, ಸೊ ಫ್ಲಾಕ್ಸ್ ಸೀಡ್ಸ್ ಸ್ವಲ್ಪ ಇತ್ತು, ಅಗಸೆ ಬೀಜ, ಅದನ್ನು ಹೇರ್ ಮಾಸ್ಕ್ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಸೊ ರೆಡಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಹಾಕಿ ಕೂಡ, ಒಂದು 2 ಮಂತ್ಸೇ ಆಗೋಗ್ಬಿಟ್ಟಿತ್ತು. ಶೂಟಿಂಗ್ ಬ್ಯುಸಿಯಲ್ಲಿ ಹಾಕೇ ಇರಲಿಲ್ಲ. ಹಾಗಾಗಿ ಇವತ್ತು ಜೆಲ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ಫುಲ್ಲು ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ಲಿ. ಪ್ಲೀಸ್ ಹೋಗಿ ಚೆಕ್ ಮಾಡಿ, ಯಾವ ರೀತಿ ಮಾಡೋದು, ಅದರಿಂದ ಏನೇನು ಬೆನಿಫಿಟ್ಟು ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. ಸೊ ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ ಒಂದ್ಸರಿ. ಇನ್ನು ಜೆಲ್ನ ರೆಡಿ ಮಾಡಿ ಅದನ್ನು ಆರೋದಕ್ಕೆ ಬಿಟ್ಟು ಅಷ್ಟರಲ್ಲಿ ನಾನು ಟಿಫನ್ನು ಆದ್ಯ ರಾಗಿ ರೊಟ್ಟಿ ಮತ್ತು ಉಪ್ಪಿನಕಾಯಲ್ಲಿ ತಿಂತೀನಿ ಅಂತ ಹೇಳಿಬಿಟ್ಟು ಕೇಳಿದ್ಲು. ಹಾಗಾಗಿ ರಾಗಿ ರೊಟ್ಟಿ ಮಾಡಿಕೊಟ್ಟೆ. ಸೊ ಅವಳು ಕೂಡ ತಿಂತಾ ಇದ್ದಾಳೆ. ಹೇಗಿದೆ ಅಂತ ಹೇಳಿದೆ, ಸೂಪರಾಗಿದೆ ಮಮ್ಮ ಅಂತ ಹೇಳಿಬಿಟ್ಟು ತಿಂತಾ ಇದ್ದಾಳೆ. Because ಬಾಯಿಗೂ ಒಂಥರ ಜ್ವರ ಬಂದಾಗ ಏನು ತಿಂದ್ರೂ ಒಂಥರ ಕಹಿ ಕಹಿ ಅನಿಸುತ್ತೆ. ಸೊ ಹಾಗಾಗಿ ರಾಗಿ ರೊಟ್ಟಿ ಸ್ವಲ್ಪ ಕಮ್ಮಗೆ ಬಾಯಿಗೆ ಹಿತ ಕೊಡುತ್ತೆ ಅಂತ ಹೇಳಿಬಿಟ್ಟು ನಾನು ಅವಳಿಗೆ ರಾಗಿ ರೊಟ್ಟಿ ಹಾಕಿ ಕೊಟ್ಟಿದ್ದೆ. ಸೊ ಅದನ್ನು ತಿಂತಾ ಇದ್ದಾಳೆ. ಆ ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂತ ಹೇಳ್ಬಿಟ್ರೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ನಮಗೂ ಕೂಡ ನಿದ್ದೆನೇ ಬರೋದಿಲ್ಲ. ಸೊ ಮಿಡ್ ನೈಟೆಲ್ಲ ಎದ್ದು ಎದ್ದು ಜ್ವರ ಜಾಸ್ತಿ ಆಯಿತಾ ಏನು ಅಂತ ಚೆಕ್ ಮಾಡ್ತಾನೇ ಇದ್ದೆ. 3-4 ಡೇಸಿಂದ ನನಗೂ ಕೂಡ ಸರಿಯಾಗಿ ನಿದ್ದೆ ಇಲ್ಲ. ಸೊ ನಿಮಗೂ ಈ ಥರ ಅನುಭವ ಆಗಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹೇಗಿದೆ ಬಂಗಾರ? ಆರಾಮಾಗಿದೆಯಾ?
ಸೂಪರಾಗಿದೆ.
Okay, better.
Better.
First ತಿನ್ನೋದು ಕಲಿ.
ಸೊ ಇನ್ನು ಹಸ್ಬೆಂಡು ಫಿಶ್ ಕೂಡ ತಂದಿದ್ದರು ಸಂಡೇ ಆಗಿರೋದ್ರಿಂದ. Because ಯಾವಾಗೂ ಚಿಕನ್ ಮಟನ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಆದ್ಯನಿಗೆ ಫಿಶ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವ್ರ ಫ್ರೆಂಡು ಇಟ್ಕೊಂಬಂದು ಕಟ್ ಮಾಡಿ ಕೊಟ್ಟಿದ್ದರು. ಸೊ ನಾನು ಇದನ್ನು ಒಂದು 2-3 ಸರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಫಿಶ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಏನಿಲ್ಲ, ಒಂದು ಪ್ಲೇಟ್ ತೊಗೊಂಡು ಸೊ ಅದಕ್ಕೆ 1.5 ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಮನೆಯಲ್ಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು 3 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಚಿಲ್ಲಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಿಶ್ ಎಷ್ಟಿರುತ್ತೆ ಅದನ್ನು ಅದಕ್ಕನುಗುಣವಾಗಿ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ ಪೌಡರ್ನ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪೌಡರ್ ಏನು ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಆ ಪೌಡರ್ಗಳಿಗೆ ಅರ್ಧ ಸ್ಪೂನ್ ಆಗೋಷ್ಟು, ಸಾರಿ ಅರ್ಧ ಹೋಳಾಗಷ್ಟು ನಿಂಬೆಹಣ್ಣು ರಸನೂ ಕೂಡ ಆ್ಯಡ್ ಮಾಡಿಕೊಂಡು ಆಮೇಲೆ ಕಲ್ಸೋಕ್ಕೆ ಎಷ್ಟು ಬೇಕೋ ಆಲ್ರೆಡಿ ನಾನು ನಿಂಬೆಹಣ್ಣು ರಸನ ಆ್ಯಡ್ ಮಾಡಿದ್ದೀನಿ. ಅದರ ಜೊತೆಗೆ ಆಯಿಲ್ನ, ಅಂದರೆ ಎಣ್ಣೆ, ಅಡುಗೆಗೆ ಯೂಸ್ ಮಾಡ್ತೀರಲ್ಲ ಎಣ್ಣೆ, ಸೊ ಅದು ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನೋಡಿ, ಗಟ್ಟಿಯಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ಅನ್ನೋದು ಫಿಶ್ಗಳಿಗೆ ಸರಿಯಾಗಿ ಉಪ್ಪು ಖಾರ ಹಿಡಿಯೋದಿಲ್ಲ. ಹಾಗಾಗಿ ಈ ರೀತಿ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ನಾನು ಆವಾಗಲೇ ತೊಳೆದಿಟ್ಟಿದ್ದೆ ಅಲ್ಲ ಫಿಶ್ನ, ಸೊ ಅದಕ್ಕೆಲ್ಲ ಫುಲ್ಲು ಒಳಗಡೆ ಆಚೆ ಎಲ್ಲ ನೀಟಾಗಿ ಈ ರೀತಿ ನಾವೇನು ರೆಡಿ ಮಾಡ್ಕೊಂಡಿದ್ದೆ ಪೇಸ್ಟ್ನ, ಆ ಪೇಸ್ಟ್ನ ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ ಎರಡೂ ಕಡೆ ಮತ್ತು ಒಳಗಡೆ. Because ನಾವು ಫ್ರೈ ಮಾಡಿದಾಗ ಆ ಫಿಶ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಹಾಗಾಗಿ ನಾನು ಈ ರೀತಿ ಎರಡೂ ಸೈಡನ್ನ ಮಸಾಲೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉಳ್ದಿರೋಂಥ ಎಲ್ಲ ಪೀಸ್ಗಳಿಗೂ ಕೂಡ ಈ ರೀತಿ ಮಸಾಲೆನ ಮಿಕ್ಸ್ ಮಾಡಿಕೊಂಡು ಒಂದು ಅಟ್ಲೀಸ್ಟ್ 1 ಅವರ್ ಆದರೂ ನಾನು ಎತ್ತಿಟ್ಕೊಳ್ತೀನಿ. Because ಚೆನ್ನಾಗಿ ಆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಫಿಶ್ಗಳಿಗೆ ಸೇರಬೇಕು.
ಹಾಗಾಗಿನೇ 1 ಅವರ್ ಫ್ರೀಝರಲ್ಲಿ ಇಟ್ಬಿಡ್ತೀನಿ ನಾನು. ಮಿಕ್ಸ್ ಮಾಡಿದ ನಂತರ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಒಂದು ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿ ಬಂದಿತ್ತು ಫಿಶ್ ಅಂತೂ. ಸೊ ಇವಾಗ ನೋಡಿ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ ನೆನೆಸ್ಕೊಂಡ್ರೆ. ಸೊ ಅದಾದಮೇಲೆ 1 ಅವರ್ ಆದಮೇಲೆ ನಾನು ಸ್ವಲ್ಪ ತವಾಗೆ ಎಣ್ಣೆ ಹಾಕಿ ಸೊ ನಾನು ಫಿಶ್ ಫ್ರೈನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಸೈಡ್ ಬೆಂದಿದ್ದಾದಮೇಲೆ ಇನ್ನೊಂದು ಸೈಡನ್ನ ನಾನು ತಿರುಗಿಸಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಫಿಶ್ ಫ್ರೈ ರೆಡಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಈ ರೀತಿ ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಿದ್ದೀರ, ಅಷ್ಟು ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಸೊ ನೋಡಿ ಫಿಶ್ ಫ್ರೈ ರೆಡಿ ಆಯಿತು. ಸೊ ಅಮ್ಮನೂ ಬಂದಿದ್ದರು, ಹಾಗಾಗಿ ಅಮ್ಮನಿಗೊಂದು ಆದ್ಯನಿಗೊಂದು ಫಿಶ್ನ ಹಾಕ್ಕೊಟ್ಟೆ. ಸೊ ಆದ್ಯನಿಗೊಂದು ತಿನ್ನಿಸಿ ನೀವು ಒಂದು ತಿನ್ನಿ ಅಂತ ಹೇಳ್ಬಿಟ್ಟು. ಸೊ ಅಮ್ಮ ಹೇಳ್ತಾಯಿದ್ರು ಈಟ್ ಇದು ತಿನ್ನೋಕ್ಕೇನೋ ಚೆನ್ನಾಗಿರುತ್ತೆ, ಬಟ್ ಓವರ್ ಈಟು ಅಂತ ಹೇಳ್ಬಿಟ್ಟು. ಸೊ ನಿಂಬೆಹಣ್ಣೆಲ್ಲ ಹಾಕಿದ್ದೀನಿ ತಿನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ಊಟಕ್ಕೆ ಅನ್ನ ಮತ್ತು ಬೇಳೆ ಸಾರು ಮಾಡಿದ್ದೆ. ಹೇಗೂ ಫಿಶ್ ಫ್ರೈ ಮಾಡಿದ್ದೆ ಅಲ್ವಾ ಅಂತ ಹೇಳ್ಬಿಟ್ಟು ಅನ್ನ ಮತ್ತು ಸಾಂಬಾರು ಮಾಡಿದ್ದೆ. ಸೊ ಅದೇ ಅಜ್ಜಿ ಇವತ್ತು ನೀವೇ ತಿನ್ನಿಸಿ ಊಟ ಅಂತ ಹೇಳಿದ್ಲು, ಹಾಗಾಗಿ ನಮ್ಮಮ್ಮ ತಿನ್ನಿಸ್ತಾ ಇದ್ದಾರೆ. ಸೊ ವೀಡಿಯೋ ಮಾಡ್ತಾ ಇದ್ದಲ್ಲ, ಹಾಗಾಗಿ ಅಮ್ಮ ಬೈತಿದ್ರು, ಮಕ್ಳಿಗೆ ಊಟ ಮಾಡಬೇಕಾದ್ರೆ ಎಲ್ಲ ವೀಡಿಯೋ ಮಾಡಬೇಡ, ಹಾಗಾಗಿನೇ ದೃಷ್ಟಿ ಆಗೋದು, ಊಟ ಮಾಡಲ್ಲ, ಊಟ ಸೇರಲ್ಲ ಅಂತ ಬೈತಾಯಿದ್ರು. ಸೊ ಅಯ್ಯೋ ಬಿಡಮ್ಮ, ಇವಾಗ ಎಷ್ಟು ಜನ ಮಾಡಲ್ವಾ ವೀಡಿಯೋ, ಏನು ಆ ಥರ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ.
ಹತ್ರ ಊಟ ಮಾಡಿಸ್ಕೊಳ್ತಿದ್ಯಾ?
ಇವತ್ತು ಸಂಡೇ ಅಲ್ವಾ ಮಮ್ಮ, ನಿಂಗೂ ಕೆಲಸ ಮಾಡಿ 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 ನಂಗೆ ತಿನ್ಸಿ ತಿನ್ಸಿ ನಿಂಗೂ ರೆಸ್ಟ್ ಬೇಕಲ್ವಾ, ಅದಕ್ಕೆ ಇವತ್ತು ಅಜ್ಜಿ ಬಂದಿರಲ್ಲ, ಅಜ್ಜಿ ಕೇಳಿ ತಿನ್ಸ್ಕೊಂತ ಇದ್ದೀನಿ.
ಹ್ಞೂ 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 ಒಳ್ಳೆ ಬುದ್ಧಿ.
ಹೇಳ್ಕೊಡಷ್ಟೇ ಬೇಡ. ಎಷ್ಟು ನನ್ನ ಮಗು ಪಾಪ.
ಹೊಟ್ಟೆ ತುಂಬ ತಿನ್ಬೇಕು ರಜಾ. ನೋಡಿ ಫ್ರೆಂಡ್ಸ್, ನೆನ್ನೆಲ್ಲ ಹುಷಾರಿರಲಿಲ್ಲ, ಒಂದಿನಕ್ಕೆ ಎಷ್ಟು ಸೊರಗೋಗ್ಬಿಟ್ಟಿದೆ. ಇರೋದೇ ಸಣ್ಣ ಅಲ್ವಾ, ಅದರಲ್ಲಿ ಈ ಜ್ವರ ಕೆಮ್ಮು ಕಾಫ್ ಬಂದ್ಬಿಟ್ರೆ ಇದ್ದಿದ್ದು ನೋಡೋಕ್ಕಾಗಲ್ಲ.
ಇನ್ನೂ ಸಣ್ಣ.
ಅದಕ್ಕೆ ಚೆನ್ನಾಗಿ ತಿಂದು ಸ್ಟ್ರಾಂಗ್ ಆಗ್ಬೇಕು Raja.
Okay okay.
Okay, done done. ಊಟ ಮಾಡು. ಏನು ಮಾಡ್ತಿದ್ಯಾ ಚಿನ್ನ?
ಕೊಟ್ಟಿದ್ದೆಲ್ಲ ಸಮ್ಮ ಮುಗೀತು.
ಯಾವ್ದಿರೋದು ಮಂಡೆ?
ಮಂಡೇ ಮ್ಯಾಥ್ಸ್
ಕಷ್ಟನಾ ಈಸಿನಾ?
ಕಷ್ಟ.
ಬೆಳಗ್ಗೆಯಿಂದ ಆಟ ಆಡ್ಕೊಂಡಿದ್ಲು ಫ್ರೆಂಡ್ಸ್. ಓದ್ಕೊ ಅಂದರೆ ಓದ್ಕೊಂಡಿಲ್ಲ. ಈಗ ಟೈಮ್ ಬಂದು 4:30 ಆಯಿತು. ಇವಾಗ ಸ್ವಲ್ಪ ಓದ್ಸೋಣ. ನೆನ್ನೆ ಸ್ವಲ್ಪ ಓದಿಸಿದ್ದೆ ಸಬ್ಬು ಅಡಿಷನ್ ಎಲ್ಲ.
ಇಲ್ಲಿ.
ಸೊ ಇವಾಗ ಸ್ವಲ್ಪ ಓದ್ಸೋಣ ಅಂತ ಹೇಳ್ಬಿಟ್ಟು ಓದಿಸ್ತಾ ಇದ್ದೀನಿ.